ದೇಶದ ಹೆಮ್ಮೆಯ ಪ್ರಧಾನಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯ ಪಟ್ಟವನ್ನು ಆಗಲೇ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅದು ನಮ್ಮ ದೇಶಕ್ಕೆ ಹಾಗೂ ವಿಶ್ವಕ್ಕೆ ತುಂಬ ಸಂತೋಷವಾದಂಥ ದಿನ ಇವತ್ತು. ಅಂಥ ದಿನವನ್ನು ನಾವು ನಮ್ಮ ರೇಣುಕಾ ನಗರದಲ್ಲಿರ್ತಕ್ಕಂಥ ಶ್ರೀ ವಿಘ್ನೇಶ್ವರ ದೇವಸ್ಥಾನದಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇವತ್ತು ಇಲ್ಲಿಗೆ ಬಂದು ನಮ್ಮ ಬಿಜೆಪಿಯವರು ಪದಾಧಿಕಾರಿಗಳಿರ್ಬೋದು, ತಾಲೂಕು ಮತ್ತು ಜೆಡಿಎಸ್ನವರು ಮತ್ತು ಬಿಜೆಪಿ ಅಧಿಕಾರಿ ಇವರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೇಣುಕಾ ನಗರದ ಮತದಾರರು ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷದ ವಿಷಯ, ಎಲ್ಲರಿಗೂ ತುಂಬಾ ಸಂತೋಷ. ಅದರಲ್ಲೂ ನಮ್ಮ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆದಂತ ವಿಷಯನ ಕೇಳಿ ಅಲ್ಲಿ ನಮ್ಮ ಸಂಸತ್ತನ್ನ ಕಟ್ಟಿರ್ತಕ್ಕಂಥ ಕಾರ್ಮಿಕರನ್ನು ಕೂಡ ಇವತ್ತು ಅಲ್ಲಿ ಪ್ರಮಾಣ ವಚನಕ್ಕೆ ಕರೆದಿರ್ತಕ್ಕಂಥದ್ದು ಎಷ್ಟು ಹೆಮ್ಮೆಯ ಸಂಗತಿ ಅಂದ್ರೆ, ಎಷ್ಟೋ ಜನ ಕಾಯ್ತಾ ಇರ್ತಾರೆ ನಾವು ಹೋಗ್ಬೇಕು ನಾವು ಹೋಗ್ಬೇಕು ಅಂತ. ಅಂತ ಪ್ರಧಾನಿಗಳ ಅನ್ನ ನಾವು ಕಂಡಿರ್ತಕ್ಕಂಥದ್ದು ತುಂಬಾ ತುಂಬಾ ಸಂತೋಷ. ಅಂತ ಅತ್ಯುತ್ತಮವಾದಂಥ ಉತ್ತಮ ನಾಯಕ, ಇಡೀ ವಿಶ್ವನೇ ಅವರನ್ನು ಹೊಗಳುತ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ನಮ್ಮ ಕುಮಾರಸ್ವಾಮಿ ಅವರು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಹಾಗೆ ತುಂಬಾ 70 ಜನ ಸಂಸದರು ಇವತ್ತು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇಂಥ ಸಂತೋಷದ ವಿಷಯವನ್ನ ತುಂಬಾ ವಿಜೃಂಭಣೆಯಿಂದ ನಮ್ಮ ರೇಣುಕಾ ನಗರದ ಮತಬಾಂಧವರಲ್ಲಿ ಮತ್ತೆ ಕಾರ್ಯಕರ್ತ ಬಂಧುಗಳಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಆಚರಿಸ್ತಕ್ಕಂಥದ್ದು. ಸಿಹಿ ಹಂಚಿ ನಾವು ಪೂಜೆ ಮಾಡಿ, ಗಣೇಶನಿಗೆ ಪೂಜೆಯನ್ನು ಮಾಡಿ ಅದರ ಮುಖಾಂತರ ಸಂಭ್ರಮಾಚರಣೆಯನ್ನು ಪಡ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ಸಂಗತಿ. ಹೀಗೆ ನಮ್ಮ ದೇಶ ಇನ್ನ ಎತ್ತರ ಸ್ಥಾನಕ್ಕೆ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳನ್ನ ಯಶಸ್ವಿಯಾಗಿ ಮಾಡಲಿ, ನಮ್ಮ ಭಾರತ ದೇಶವನ್ನ ಇನ್ನ ಮೂರನೇ ಸ್ಥಾನಕ್ಕೆ ಎತ್ತರಕ್ಕೆ ಕೊಂಡ್ಕೊಂಡು ಹೋಗ್ಲಿ ನಮ್ಮ ಪ್ರಧಾನಿಗಳು. ಅವರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾನು ಇಲ್ಲಿಂದ ಹೃದಯಪೂರ್ವಕವಾಗಿ ನಮನಗಳನ್ನು ಅರ್ಪಿಸ್ತಾ, ನನ್ನ 5 ವರ್ಷ ಸತತವಾಗಿ ಯಾವುದೇ ತೊಂದರೆ ಇಲ್ಲದಂಗೆ ಅವರ ಮುಂದಿನ ಗುರಿಗಳು ಏನಿದೆ ಅದನ್ನೆಲ್ಲ ಯಶಸ್ವಿಯಾಗಿ ನೆರವೇರಲಿ ಅಂತ ನಾವೆಲ್ಲರೂ ದೇವರ ಮುಖಾಂತರ ಆಶೀರ್ವಾದವನ್ನ ಅವ್ರಿಗೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮಗು ಬಾಯಲ್ಲೂ ಇವತ್ತು ಮೋದಿ ಮೋದಿ ಅಂತ ಕೂಗ ಅಂತ ಸ್ಥಾನಕ್ಕೆ ಬಂದಿದೆ ಅಂದ್ರೆ ನೆಕ್ಸ್ಟು ಕೂಡ ಅವರೇ ಪ್ರಧಾನಿ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಅದನ್ನ ಚೆನ್ನಾಗಿ ನಡೆಸ್ಕೊಡ್ಲಿ ಆ ಭಗವಂತ, ಅವ್ರಿಗೆ ಆಶೀರ್ವಾದ ಮಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಭಾರತ ದೇಶವನ್ನು ಅತ್ಯುತ್ತಮ ಜಾಗಕ್ಕೆ ಕರ್ಕೊಂಡೋಗ್ಲಿ ಅಂತ ನಾನು ಇಲ್ಲಿ ಎಲ್ಲರ ಮುಖಾಂತರ ಪ್ರಾರ್ಥನೆ.